ಇತ್ತಂದ್ರ ನಾ ಸಿಂಧೂರ್ ಲಕ್ಷ್ಮಣ ಹಾಕ್ರಿ ಟೇಜ್ನ್ಯಾಗ ನೀ ಹಾಡ ಈಗ ನೀ ಮಂತು ಕಸಾಯವಾದ ಡಾವ ಇದಕ್ಕೆ ನೀ ಕನಕದಾಸನ ಹಾಡ.
ಹೌದು ಹೌದು. ಬೇಕಾದ್ರೆ ಇವು ಶಿವಾಜಿ ಮಹಾರಾಜನ ಹಾಡು ಯಪ್ಪ. ಕುದುರೆ.
ಯಾವ ದೇವ್ರನ್ನ ಹಾಕಿ ಹಾಡು ಎಲ್ಲ ನಮೂನೆ.
ಹೌದು
ಸಂಗೊಳ್ಳಿ ರಾಯಣ್ಣ ಬೇರೆ ಅಲ್ಲ, ಸಿಂಧೂರ್ ಲಕ್ಷ್ಮಣ ಬೇರೆ ಅಲ್ಲ, ಕನಕದಾಸ ಬೇರೆ ಅಲ್ಲ, ಕವಿರತ್ನ ಕಾಳಿದಾಸ ಬೇರೆ ಅಲ್ಲ, ಅಲ್ಲಾಬಾಯಿ ಹೋಳ್ಕರ್ ಬೇರೆ ಅಲ್ಲ, ಶಿವಾಜಿ ಮಹಾರಾಜ ಬೇರೆ ಅಲ್ಲ, ಅಮೋಕ್ಷಿದ ಬೇರೆ ಅಲ್ಲ, ಮಾಳಪ್ಪ ಬೇರೆ ಅಲ್ಲ.
ಹೌದಪ್ಪ. ಹೌದು ಹೌದು ಹೌದು.
ಮಾಳಿಂಗರನ ಮ್ಯಾಲ ನಿನ್ನ ಮ್ಯಾಲ ನಿಂತು ಮಾತಾಡೋ ಪುಟ ಧರ್ಮ
ಎಲ್ಲೈತಿ ನಿಮ್ಮ ಧರ್ಮ? ನಮ್ ದಾನ ಕೇಳ್ತೀರಿ ಪುಣ್ಯಾತ್ಮರ.
ಧರ್ಮ ಮತ್ತು ದಾನ ವಿಷಯ ಇಟ್ಟಿರಿ,
ಹೌದು ಖರೆ. ನಮ್ಮ ಮಾಸ್ತರ್ ತಗೊಂಡು ನೀವು
ಧರ್ಮದ ಪಾಲ ಹಿಡಿದಿರಿ. ನೀವು ಮಾಳಿಂಗರಾಯನ ಮಠ ಮನೆಯವ್ರು ಹೋಗಿ ಆಚೆ ಕಡೆ ನಿಂತ ಮಾತಾಡ್ತೀರಿ ಅಂದ್ರೆ ಪುಟ ಧರ್ಮ.
ಫೇಲ್ ಹಾಯ್.
ಅನ್ನ ದಾನಗಳಿಗಿಂತ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲ ಇನ್ನಿಲ್ಲ ಜಗದೊಳಗೆ ಅನ್ನವೇ ಪ್ರಾಣ ಸರ್ವ.
ಹೌದಪ್ಪ
ಹಾಲು ಬಾವಿ ದಂಡಿಲೆ, ಹಾಲು ಬಾವಿ ದಂಡಿಲೆ ಒಮ್ಮೆ ಮಾಳಪ್ಪ ಬೀರಪ್ಪ ಸಂಚಾರ ಮಾಡುತ್ತಾ ಹೊಂಟಿದ್ರು. ಸಂಚಾರ ಮಾಡುತ್ತಾ ಹೆಂಗ ನನ್ನಪ್ಪ ಬೀರದೇವರ ಭಕ್ತರ ಮನೆಗೆ ತಿರುಗಾಡಿ ರಾತ್ರಿ ಎರಡು ಮೂರು ಗಂಟೆ ಆದ್ರೂ ಕೂಡ ಭಕ್ತರ ಬಾಳಿಗೆ ಬೆಳಕು ಮಾಡಿ ಬಂದು ನನ್ನಪ್ಪ ಯಾದಗೂಡು ಬೀರದೇವ್ರ.
ಹೌದಪ್ಪ ಹೌದು. ತಿರುಗಾಡಿ ಬಂದೀಗ ಕೊಟ್ಟನ ಕಟ್ಟಿ ಮ್ಯಾಗ
ಇನ್ನೊಂದು ಪಲ್ಲಕ್ಕಿ ಆದ್ರಿ, ಹಾ, ಎರಡು ಬೀರರ ಪಲ್ಲಕ್ಕಿ ರಾತ್ರಿ ಬೆಳಗಾಲ ಯಾದಗೂಡು ಭಕ್ತರು ಬೆಳಕು ಕೊಡ್ತಾರಂದ್ರ ಎಂತ ಪುಣ್ಯಾತ್ಮ ಇದ್ದಿರ್ಬೇಕ್ರಿ, ಎಂತ ಪುಣ್ಯಾತ್ಮ.
ಯಾರು ಬೀರಪ್ಪನೇ. ಹೌದು ಹೌದು
ನಮ್ಮ ಕಡೆ ಭಾಗದಾಗ ದೇವ್ರ ಐದು ಗಂಟೆಗೆ ಬಂದು ಗುಡಿ ಸೇರ್ತಾರ.
ಹೌದು. ಇಲ್ಲಿ ಹಂಗಿಲ್ಲ.
ಐದು ಗಂಟೆಗೆ ಬಂದು ಗುಡಿ ಒಳಗೆ ಪಲ್ಲಕ್ಕಿರ್ತಾರ, ರಾತ್ರಿ ಎರಡು ಗಂಟೆ ಬರೋ ತಿರುಗಾಡ್ತಾನಂದ್ರ ನಮ್ಮ ಅಪ್ಪನಂತೆ ತಾಕತ್ತು ಹೆಂಗಿರ್ಬೇಕು ಯಾದಗೂಡು ಬೀರಪ್ಪನಲ್ಲಿ ಬಂಧುಗಳೇ.
ಅವನಲ್ಲಿ ಗುರುವಿನ ಮಂತ್ರ ಗುರು ಮಂತ್ರ ಸರ್.
ಅವಾಗ ಸಂಚಾರ ಮಾಡುತ್ತ ಹೊಂಟ ಹಾಲಬಾವಿ ದಂಡಿಲೆ ಯಾರಿದ್ರಂದ್ರ ಹೆಂಡದ ದ್ಯಾಮವನ ಮನೆಗೆ ಹೋದ್ರು.
ಆಕೆ ಹೆಸರೇ ಹೆಂಡದ ಅವ.
ಹೆಂಡದ ದ್ಯಾಮವನ ಮನೆಗೆ ಹೋದ್ರು. ಆಕೆ ಮನೆ ಮುಂದೆ ನಿಂತು ಭಿಕ್ಷಾಂದೆ ಎಂದ್ರು.
ಹೋ ಹೋ.
ಆಕೆ ಹೆಂಡದ ದ್ಯಾಮವ್ವ ತನ್ನ ಮನೆಯಾಗಿರ್ತಕ್ಕಂಥ ಎಷ್ಟು ಪ್ರಸಾದ ಐತಿ ಅಷ್ಟು ನೀಡಿದ್ರು.
ಹೌದು.
ಅವಾಗ ಮಾಳಿಂಗರಾಯ ಬೀರ ಕೂಡ ಆಶೀರ್ವಾದ ಮಾಡಿದ್ರು.
ಏನಂತ?
ನಮಗ ಅನ್ನದಾನ ಮಾಡಿ ಅಂದ್ರು ಹಿಂದಿನ ಹಿಡ್ಕೊಂಡು ನಿನಗ
ಹೆಂಡದ ಬ್ಯಾಡಿಂದ.
ಹೆಂಡ ದ್ಯಾಮ ಹೋಗಿ ಹೊನ್ನಿನ ದ್ಯಾಮವಾಗತ್ತೆ ಆಶೀರ್ವಾದ ಮಾಡ್ಯಾರ ನಮ್ಮಪ್ಪ ಮಾಳಪ್ಪ.
ಹೌದು
ಇದು ಅನ್ನದಾನ ಶ್ರೇಷ್ಠ.
ಹೌದು. ದಾನದಿಂದ ಆಗ್ತದೆ ಮಾರಾಯ ಇದು. ತಗೋರಪ್ಪ ಮಾಹಿತ.
ಅದಕ್ಕೆ ಇನ್ನೂ ಯಾರು ಹೇಳ್ರಿ.
ಆಶೀರ್ವಾದ ಮಾಡಿದ್ರು.
ಸಂತರಾಡುವ ಮಾತ ಸಂತಸವು ತರುವವು, ಚಿಂತೆ ಬಿಟ್ಟ ಕೇಳಿದರೆ ಸಂಸಾರದ ಸಂತೆ ಮರೆಯುವುದು ಸಂಗಮನೆ ಅಂತ ಹೇಳಿ.
ಹೌದು.
ಅವಾಗ
ನಾಳೆ ಇಪ್ಪತ್ತೈದನೇ ತಾರೀಕು ಹೊಂಟಿವಿ ನಾವು.
ಹೊಂಟ್ರೇನ್ರಿ?
ಹ್ಞೂ, ಧ್ಯಾನ ಬಾತು ಕರ್ ಬಾಯಿ ಹೋಗೈತೆ ನಿಮ್ದು ಎಲ್ಲಾರ್ದು.
ನೋಡಿ, ಅವಾಗ ಆ ಕಾಯಿ ಕೊಟ್ಟಿದ್ದಕ್ಕೆ ಆ ಸಂತರು ತಿಂದು ತೃಪ್ತಿಯಾಗಿ ಆ ಕಾಕಂದ್ರ ಕನಕಾಬಾಯಿಗೆ ಆಶೀರ್ವಾದ ಮಾಡ್ತಾರೆ.
ಏನಂತ?
ಆಯಿ, ನಾವು ಹೇಳಿದಾಗ ತಂದು ಕೊಟ್ಟಿ ಕಾಯಿ
ಹೌದು, ದಾನ ಮಾಡಿಕೊಟ್ಟಿರುವ.
ನಿನ್ನ ಮನಸ್ಸು ಬಂಗಾರ ಐತಿ, ಬರೇ ಮನಸ್ಸು ಅಟ್ಟೆ ಅಲ್ಲ, ನಿನ್ನ ಶರೀರ ಬಂಗಾರ ಆಗಬೇಕಂದ್ರೆ ಆಶೀರ್ವಾದ ಮಾಡಬೇಕು.
ಓ ಹೋ ಹೋ.
ಅಂದ್ರೆ ನಿಮ್ಮ ಮಾತಿನ ಪ್ರಕಾರ ಆಕೆ ಹಂಗೆ ಇರ್ಬೇಕಾಗಿತ್ತಾನೆ.
ಏ ಬಂಗಾರ ಆಶೀರ್ವಾದ ಮಾಡಿದ್ರೆ ಬಂಗಾರ ಆಗಬೇಕೆ. ಸಂತರ ಆಡೋ ಮಾತು ಸಂತೋಷ ತರೋದು ಹೆಂಗ ಆಗ್ತದ?
ಆ
ಅದು ಹೇಳಿಕ್ಕೆ ಆಗುದಿಲ್ಲ, ಬಂಗಾರ ಆಗಬೇಕೆ ಅವ್ರು ಆಶೀರ್ವಾದ ಮಾಡ್ರ.
ಭೋಜರಾಜನ ಆಸ್ಥಾನದಾಗ ಕವಿರತ್ನ ಕಾಳಿದಾಸ ಇದ್ದ ಮುತ್ತಪ್ಪನ.
ಹೌದ್ ಹೌದ್, ಕವಿರತ್ನ ಕಾಳಿದಾಸ.
ಭೋಜರಾಜನ ಆಸ್ಥಾನದಾಗ ಕವಿರತ್ನ ಕಾಳಿದಾಸ ಇದ್ದ.
ಹೌದು.
ಒಮ್ಮೆ ಏನಾಗಿತ್ತು ಅಂತ ಕೇಳಿದ್ರ ಆಕಾಶವಾಣಿ ಆಯ್ತು. ಏನಂತ?
ಆಕಾಶವಾಣಿ ಅಂತ ಏನಂತ ಆಯ್ತು?
ದಾನ ಮಾಡ್ತಿದ್ದ ಭೋಜರಾಜ.
ಹೌದು ಹೌದು.
ಕೊಟ್ಟಟ್ಟು ಬರಲಾರದು,
ಕೊಟ್ಟಟ್ಟು
ಬರಲಾರದು
ಹಿಂಗೆ ಹೇಳ್ತಿದ್ದ.
ಇವು ಆಕಾಶವಾಣಿಯಾಗನ ಯಾವ ಕವಿರತ್ನ ಕಾಳಿದಾಸ ನದಿ ಸ್ನಾನಕ್ಕೆ ಹೋಗಿದ್ದ.
ಹೌದು.
ಭೋಜರಾಜಗ ಅರ್ಥ ಆಗಲಿಲ್ಲ.
ಹೋ ಹೋ ಹೋ
ಕೊಟ್ಟಟ್ಟು ಕುಡಲಿಕ್ಕಂದ್ರೆ ಇವ್ರಿಗೇನು ಮಾಡೋ ದಾನ ನಾವು ಕೊಟ್ಟಟ್ಟನ್ನು ಕೊಡಲಾರದು ಹೆಚ್ಚಿಗೆ ಬರ್ತಕ್ಕಿದ್ರ ಅರ್ಥ ಇವು ತಿಳ್ಕೊಂಡಿಲ್ಲ.
ಹೋ ಹೋ. ಹೌದಪ್ಪ ಹೌದು.
ಕವಿರತ್ನ ಕಾಳಿದಾಸನ ಕರ್ಯಾಕ ಒಂದು ಆಳು ಕಳಿಸಿದ.
ಹೌದು.
ನದಿ ಸ್ನಾನ ಮಾಡ್ತಿದ್ದ. ಏ ಭೋಜರಾಜ, ನಿಮಗ ಜಲ್ದಿ ಬಾಂಡನಂದ. ಸಣ್ಣ ಕುಂಟ್ಕೋತ ಬರಾಕತ್ತಿದವ.
ಯಾರು? ಭೋಜರಾಜ.
ಏಯ್, ಕವಿರತ್ನ ಕಾಳಿದಾಸ್.
ಹ ಕಲ್ಲ ಕಳಿಸಿ ಕರ್ಕೊಂಬಂದ.
ಭೋಜರಾಜ ರಾಜ ಆಳನ್ನು ಕರ್ಲೆ ಕಳಿಸಿದ ಕವಿರತ್ನ ಕಾಳಿದಾಸ.
ಹೌದು
ಇವ ಏನಿದಂದ್ರ ಅವ್ನು ಕರ್ಲೆ ಕಳಿಸಿದ.
ಹೌದು.
ಅವ ಸಾವಕಾಶ ಬರಾಕತ್ತಿದ. ಯಾಕೋ ಎಷ್ಟು ಲೇಟ್ ಆಗೈತೆ ಅಂದಾಗ ಕುಂಟ ಕತ್ತನಂದಿವ.
ಹೌದು.
ಅವನಿಗೆ ಪಾದರಕ್ಷೆ ಕೊಟ್ಟು ಕಳಿಸಿದ ಭೋಜರಾಜ. ಭೋಜರಾಜ ಪಾದರಕ್ಷೆ ಕೊಟ್ಟು ಕಳಿಸಿದ. ಒಂದು ಎರಡು ಮೂರು ಮಾರು ಹಾಕೊಂಡ ಅದ್ರ ಬಂದಿಗೆ ಕೊಟ್ಟ ಮಾತ್ರ ನಡ್ಯಾಕತ್ತಿದ.
ಹೌದು, ದಾನ ಮಾಡಿದ ಮತ್ತೆ ಓಹೋ.
ಮತ್ತವ್ರು ಕೊಟ್ಟಿವ. ಅವಂದ ಯಾಕೆ ಬರುವಲ್ಲ ಅಂದ. ಯಾನೋರಿಪ್ಪ ಹೋದ ಪಾದರಕ್ಷೆ ಕೊಡ್ಲಿಕ್ಕೆ ಮತ್ತು ಕುಂಟ ಕತ್ತನಂದವ.
ಹೌದು.
ಕುದುರೆ ಕೊಟ್ಟು ಕಳಿಸಿದ.
ಹೋ ಹೋ.
ಕುದುರೆನಾಗ ಕುತ್ತ ಒಂದು ನಾಲ್ಕು ಮಾರು ಹೋದ ಕುದುರೆ ಮತ್ತವ್ರು ಕೊಟ್ಟಿವು.
ಹೌದು. ಯಾರನ್ನಾರ ಮಸೂತಿ ಮಾಡ
ಕುದುರೆ ಮತ್ತವ್ರು ಕೊಟ್ಟ, ಆನೆಯನ್ನು ಕೊಟ್ಟು ಕಳಿಸಿದ.
ಅಲ್ಲ ಅವನವನ
ಆನೆನಾಗ ಕುತ್ತ
ಮತ್ತ
ಆನಿನ ಮತ್ತವ್ರು ಕೊಟ್ಟ. ಇನ್ನ ಯಾಕೆ ಬರುವಲ್ಲಂದ.
ಯಾರು ಮಾಡಪ್ಪ?
ಪಲ್ಲಕ್ಕಿ ಕೊಟ್ಟು ಕಳಿಸಿದ. ಪಲ್ಲಕ್ಕಿ ಪಲ್ಲಕ್ಕನ್ನು ಮತ್ತರ ಕೊಟ್ಟ ನೆಲ್ಲಕ್ಕೆ ನಡ್ಕೋತ ಹೋದ.
ಹೌದು ಹೌದು. ಮಾತು ಕುಂಟಾಕ ಹಚ್ಚಿದೆ
ನೋಡ್ರಿ, ಪಟ್ಟಟ್ಟು ಬತ್ತನು ಪಟ್ಟಟ್ಟು ಬತ್ತನು ಹೆಚ್ಚಿಗೆ ಬತ್ತನು.
ಇಲ್ಲ, ಹೆಚ್ಚಿಗೆ ಬಂತು.
ಪಾದರಕ್ಷೆ ಕೊಟ್ಟ, ಮತ್ತಾರ ಕೊಟ್ಟ ಕುದುರೆ ಬತ್ತು, ಕುದುರೆ ಮತ್ತರ ದಾನ ಕೊಟ್ಟ ಆನೆ ಬತ್ತು, ಆನೆ ಮತ್ತರ ಕೊಟ್ಟ ಪಲ್ಲಕ್ಕಿ ಬತ್ತು.
ಹೌದು, ಆನ್ ಬಂತು. ಪಲ್ಲಕ್ಕಿದ ಚಲೋ ನತ್ತನ.
ಏ
ಎಂತ ಪಲ್ಲಕ್ಕಿತ್ತು ಯಾವರ ಅದು?
ಮಗನ ಅವ್ರಿಗಿರುದು ಮುತ್ತಿನ ಪಲ್ಲಕ್ಕಿ, ನಮ್ಮ ಅಪ್ಪಗೈತ್ಲ ಮುತ್ತಿನ ಪಲ್ಲಕ್ಕಿ.
ಹೌದು, ಆ ವೀರಪ್ಪಗ.
ಹಾ, ಹಚ್ಚಾವ ಹದಿನಾರು ಗೊಂಡಿ, ಮುಚ್ಚಾವ ಮುನ್ನೂರು ಗೊಂಡಿ, ಹೊನ್ನ ರೆಕ್ಕದ ಗೊಂಡಿ ಜನ ಪಲ್ಲಕ್ಕಿ ಯಾರು ಜಗತ್ತಾಗ ಯಾರಿದ್ರೆ ಗುರು ಬೀರರ ಮುತ್ಯ ಮಾಳಿಂಗ್ರ.
ಹೌದು ಹೌದಪ್ಪ. ಏನಾಯ್ತ್ರಿಪ್ಪ ಮುಂದೆ ಕನಕದಾಸದ್ದು?
ಹಿಂಗಂದ್ರ ಇದೇ ಹೆಚ್ಚಾಯ್ತ ದಾನ.
ಹೆಚ್ಚಾಯ್ತು. ಹೌದು ಹೌದು
ನಾವು ಒಂದು ಕೈಲೇ ಮಾಡಿದೇವಂದ್ರ ದೇವ್ರ ಹತ್ತು ಕೈಲೇ ನಮಗ್ ಕೊಡುತ್ತಾ.
ಹೌದಪ್ಪ, ಹೌದು ಹೌದು.
ಅದಕ್ಕೆ ಹೇಳಿ ಬಹಳ ಸಣ್ಣ ವಯಸ್ಸಿನೊಳಗ ಅವ್ರು ಹೇಳಿದ್ರು, ಕಲ್ಮೇಶ್ವರ ನಲವತ್ತು ನಲವತ್ತೈದು ವಯಸ್ಸು ಹಾಡ್ಯಾರ,
ಅಲ್ಲಿದೆ ಅಲ್ಲಿ ನಡಿ ಮರ, ನಲವತ್ತೈದು ವಯಸ್ಸು ನಮಗೆ ಆಟ ಅದ.
ನನಗ ಮೂವತ್ತೆರಡು ಆಗ್ಯಾವು.
ಹೌದು
ಮೂವತ್ತೆರಡು ಅಂದ್ರೆ ಮೂವತ್ತು ಸಂತೋಷ. ಯಾಕಂತ ಕೇಳಿದ್ರ ನಾವು ನಿಮ್ಮ ಊರಿಗೆ ಹಾಡಕ್ ಬಂದಾಗ
ಹೌದು. ನಮ್ಮಲ್ಲಿ ಒಬ್ಬ ಬರೀ ಹದಿನಾರು ಆಗ್ಯಾವ.
ಬಾಯಿ ಬಗರ ಎತ್ತದ.
ಈ ಪಾಡೆ ಮುಗಣೆ ಅಂದ್ರೆ ಬಾಯಿ ಕೊಡ್ತಾವ ನೋಡ ಕಡೆ ಹೋಗೋಣ.
ಅದಕ್ಕ ನಾವು ನಿಮ್ಮ ಊರಿಗೆ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಜೋಡಿ ಬಂದಾಗ ನೀನ ಅಂಬಾಗಲಚ್ಚಿ ಆಡ್ತಿದ್ದಿ.
ಹೌದು.
ಆದ್ರೂ ಕೂಡ ಅಂತ ಒಂದು ಕಲೆ ನಮ್ಮ ಜೋಡಿ ಹಾಡುವಂತ ಸೌಭಾಗ್ಯ ನಿನಗೆ ದೊರ್ತೈತಿಪ್ಪ ಅಂತಂದ್ರ
ಒಟ್ಟು ನಾವು ತಿಳಿದ ಮಟ್ಟಿಗೆ ವಯಸ್ಸರಿ ಅಂತ ಹೇಳ್ತೀರಿ ಇವ್ರಿಗೆ.
ವಯಸ್ಸು ಒಂದು ಮೂವತ್ತು ಮೂವತ್ತೊಂದು ಆಗಿರ್ಬೇಕಲ್ಲ.
ಯಾನ್ರಿ ಗಾಡಿ ಬೆಳಗ್ಗೆ ಅವು.
ಏ ಮಗನ ಗಡ್ಡಕ್ಕ ಬಣ್ಣ ಹತ್ಕೊಂಡ ಈಗ ಏನು ಕಾರಣ ತಿಳ್ಕೊಂತಿಲ್ಲ, ಹೆಂಗ ದಿಸ್ತೈತ ನಸ್ತೈ ಜಗ ಪಸ್ತೈತ್ ಹೇಳಲ್ಲ ಸಾವುಕಾರ.
ಹೌದು
ಹಂಗ ಏನು ಮ್ಯಾಗ ಇರ್ತೈತಿ ಹಂಗ ಒಳಗಿರಂಗಿಲ್ಲ.
ಹೌದು
ಯಾಕ್ರಿ ಪೂಜಾರಿ ಯೂಟ್ಯೂಬ್ ಚಾನಲ್ ಮಾಲಕ, ಮ್ಯಾಗ ಏನು ಕರಗದಲ್ಲ ಬಿಟ್ ನೋಡ ಹದಿನೈದು ದಿವಸ ಮುಂದಿನ ಬ್ಯಾರೆ ಒಳಗಿನ ಬ್ಯಾರೆ ಬರ್ತಾವ.
ಹೌದು ಹೌದು.
पांढरं
ಮತ್ತೆ ಕರಿಬಣ್ಣ ತಯಾರು ಮಾಡುದೇ ಅವಕ್ಕ.
ಹೌದಿಲ್ರಿ? ಹಾ ಹಾ ತಸ ದಿಸ್ತೈ ತಸ ಅಂದ್ರೆ ಹೆಂಗ ಇರ್ತೈತಿ ಹಂಗ ಮ್ಯಾಗ ಇರಂಗಿಲ್ಲ ಅಂತ ಹೇಳ್ಯಾನವ.
पांढरं सगळं दूध नसतंय.
ಹೌದು. ತುಕಾರಾಮ ಒಂದು ಹಾಡ ಬರ್ತಾನಲ್ಲ, ಇದ್ದಾಗ ಇರುದು ಗೊತ್ತ.
ಅದಕ್ಕೆ ಹೆಂಗ್ರಿ? ಹಾ, ಅದಕ್ಕೆ ಬಾಳ ಮಾತಾಡ್ರಿ. ಇಲ್ಲಿ ಮಠ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ನಾವು ಏನೇ ಹೇಳಿದ್ರು ಕೇಳಿರಿ, ತಪ್ಪು ಹೇಳಿದ್ರು ಕೇಳಿರಿ, ಒಪ್ಪು ಹೇಳಿದ್ರು ಕೇಳಿರಿ.
ಸುಳ್ಳು ಹೇಳ್ರಿ ಕೇಳಿ.
ಅರಟಾಳ ಕಲ್ಮೇಶಿ ಮಾಸ್ತರ್ ಬಾಯಿ ಒಡಕ ಗಡಿಗಿದ್ದಂಗ ಏನೋ ನಮ್ಮ ಸಂಗೊಳ್ಗಿ ಶ್ರೀಗಳ ಶಿಷ್ಯರು ಹೇಮರೆಡ್ಡಿ ಮಲ್ಲ ಬಿದ್ದಂಗ, ನಮ್ಮ ಮುತ್ತಪ್ಪನ ಹುಚ್ಚು ಬರಮರೆಡ್ಡಿ ಇದ್ದಂಗ.
ಹೌದು, ಶಿಷ್ಯರಿಗೆ. ಹೌದು. ಹುಚ್ಚು ಬರಮರಲ್ಲ ಅಲ್ಲ, ಇಲ್ಲಿ ಅದಾನ ಮದ್ದ ಬಸಾಮ್ ಇದ್ದಂಗ ನೀವು.
ಅದಕ್ಕೆ ಒಂದು ಸಣ್ಣ ಐದು ಚಾಲ ಹಾಡಿ ನಾವು ಬರೋ ಮುಂದೆ ನಾವು ಭಂಡಾರ ಹಿಡಿ ಮುಂದೆ ಹೇಳಿವಿ, ಸರ್ ನಿಮ್ಮ ಊರಿಗೆ ಹತ್ತು ಗಂಟೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ, ನಾವು ಐದು ಐದೂವರೆ ಗಂಟೆಗೆ ಮಂಗಲ ಮಾಡಿ ಅಫಜಲ್ಪುರ ತಾಲೂಕ ಶೇಷಗಿರಿಗೆ ಮತ್ತೆ ಕಾರ್ಯಕ್ರಮ ಹಗಲದ್ದ ಮುರುಘಾನೂರು ಚಂದ್ರು ಮಾಸ್ತರ್ ಜೋಡಿ ಮತ್ತೆ ಕಾರ್ಯಕ್ರಮ ಐತಿ.
ಹ್ಮ್ ಹೌದು ಹೌದು, ಭಾಳ ದೂರ ಅದ.
ಅದನ್ನು ಮುಗಿಸ್ಕೊಂಡ ಹೊತ್ತು ಮನೆಗೆ ಮತ್ತೆ ಏನಪ್ಪಾ ಕೇಳಿದ್ರ ಮುದ್ದೇಬಿಹಾಳ ತಾಲೂಕು ಒಳಸಂಕ ಐತಿ ಗುರ್ಲಿಂಗ್ ಮಾಸ್ತರ್ ಜೋಡಿ ಇರುವುದರಿಂದ ಅದಕ್ಕೆ ನಾವು ಜಲ್ದಿ ಬಂದಿವಿ.
ಕೆಲಸ
ಐದು ಚಾಲ ಹಾಡಿ ಎಲ್ಲ ಹಿರಿಯರಿಗೆ ಮನಮುಟ್ಟುವ ಕಾರ್ಯಕ್ರಮ ಆಗೈತಿ. ಯೂಟ್ಯೂಬ್ ವಿನಂತಿ ಐತಿ ಸರ್, ಯಾಕಂದ್ರೆ ನಿಮ್ ಫೋನ್ ನಂಬರ್ ಮೊದಲು ನಮಗ್ ಕೊಡ್ರಿ, ನಮ್ಮ ನಂಬರ್ ನೀವು ತಗೋರಿ.
ಹೌದು ಹೌದು, ಹೊಟ್ಟೆ ಹಚ್ಚಬೇಡ ತಗೋರಿ ಕರೆ
ಯಾನ ಮಾತಾಡೋ ಮುಂದ ವಿಷಯಗಳನ್ನ ಮಾತಾಡೋ ಮುಂದ ಸಮಾಜಕ್ಕಾಗಲಿ ವೈಯಕ್ತಿಕವಾಗಿ ಏನಾದ್ರೂ ಆದ್ರೂ ಕೂಡ ಅಂತ ಕಂಡು ಬಂತಂದ್ರ ಅದನ್ನ ಡಿಲೀಟ್ ಮಾಡಿ ಒಳ್ಳೇದನ್ನ ಮಾತ್ರ ಉಪಯೋಗಿಸ್ಬೇಕಂತ ಹೇಳಿ ನಿಮಗೆ ಅನಂತ ಕೋಟಿ ನಮಸ್ಕಾರ.
ಮಿಸ್ ಆಗಿದ್ರ. ಹೌದು
ಈಗ ನಮ್ಗೆ ದೇವ್ರಂದ್ರ ಬೀರಾಪುರಿಗಿಂತ ನೀವೇ ಯೂಟ್ಯೂಬ್ದಲ್ಲೇ ದೇವರಾಗಿರಿ.
ಹೌದು, ಅದಕ್ಕೆ ಅದಕ್ಕೆ ಜಿ ಟಿ ದೇವೇಗೌಡ ಹೇಳಂಗಿಲ್ಲ, ನಿಮ್ಗೆ ಹತ್ತು ಸಲ ನಮಸ್ಕಾರ ಬೇಕು, ನಿಮ್ಮ ಮಾಡ್ಬೇಕು ನಿಮಗ.
ಅವ್ರ ಏನಂತ
ಹಾ, ಒಂದು ಅಂತ ಕೇಸ್ ಇಂಥ ಕೇಸ್ ಇದ್ರೆ ಆರು ತಿಂಗಳು ಓಡ್ತಾ ಐತಿ ನಿಮಗೆ ಗಂಡು ಬುದ್ಧಿ ಓಡುದು.
ಅದಕ್ಕೆ ದಯವಿಟ್ಟು ಇನ್ನೊಂದು ಮಾತಂದ್ರು, ನಮ್ಮ ಮೌನ ಬಳಗ ಇಷ್ಟು ಬಂದೈತಿ, ದೇವ್ರ ಬಹಳ ಬೆರಿಕೆದಂತ ಬಂದಿನ ನನ್ನ ಇವ್ರ ತನ್ನ ಸತ್ಸಂಗದ ಪುಣ್ಯಾತತ್ತ ಹಿಂದಕಿನ ಜನ್ಮದೊಳಗ ಅರ್ಧೊಟ್ಟು ಕುದಿತ್ತು ಮುಂಬ ಅದಕ್ಕೆ ಬಂದನ.
ಹೌದು ಹೌದು, ಈಗ ನನಗೆ ಹಚ್ತಾರ ಈಗಲೇ ಆಗ ಈಗ ಹಚ್ತಾರ
ನಾನೇನು ಕೇಳ್ತೀನಿ, ಹಿಂದಕಿನ ಜನ್ಮದಾಗ ಮುಂಬ ಹಚ್ಚಾಕ ನೀ ಏನಿದ್ದಿ?
ದೆವ್ವ.
ಏಯ್ ನಿತ್ ನಾನು ಹಾಡಕತ್ತೀನಿ, ಅವ್ರು ಮಕ್ಕೊಂಡ.
ಹೌದು
ನಾ ಏನು ಮಾತಾಡಿಲ್ಲ ಅಂದ್ರೆ ಅವ್ರು ಕೇಳಿ ಕರೆಕ್ಟ್ ಆಗಿ ಉತ್ತರ ಹೇಳಂದ್ರೆ ನಿನ್ನ ಮಾತು ಗೆದ್ದ.
ಹೌದು ಹೌದು
ಅಲ್ಲ, ಹಿಂದಕಿನ ಜನ್ಮದಾಗ ಅರ್ಧಕ್ಕೆ ಮುಂಬು, ನಿನಗೆ ಹಿಂದಕಿನ ಜನ್ಮ ಇಲ್ಲ, ಮುಂದಿನ ಇದೇ ಜನ್ಮ ರಗಡಾಗೈತಿ ನಿನಗ ನಮಗ.
ಹೌದು
ಸುಮ್ಮ ಹೇಳೋದ ನಿದ್ದೆ ಹತ್ತಿದಾಗ ಹಿಂದ್ ಬಾದು ಗುದ್ದಿದ್ದು ಗೊತ್ತಿರಂಗಿಲ್ಲ.
ಹೌದು
ಇನ್ನು ಹಿಂದಕಿನ ಜನ್ಮದ ಏನ ಗೊತ್ತಿರ್ತೈತಿ? ಅಲ್ಲಿ ಹಿಂದಕಿನ ಜನ್ಮ ಇರಾಕ ನೀವೇನ್ ಸಿದ್ಧಾರೂಢ್ರ, ಲಚ್ಚಾನ ಸಿದ್ಧಲಿಂಗ ಮುತ್ಯಾನ, ಸಂತ ಶಿಶುನಾಳ ಶರೀಫ್ ಸಾಹೇಬರ, ಏನು ಮುತ್ಯ ಮಾಳಿಂಗ್ರ ಅಮೋಕ್ಷ ಏನ್ ನೀವು ನಾವರ ಯಾರ
ಹೌದು ಹೌದು ಹೌದು, ಏನೂ ಅಲ್ಲಪ್ಪ, ಏನೂ ಅಲ್ಲಪ್ಪ, ಏನೂ ಅಲ್ಲ.
ಹೇಳ್ತಾನೆ? ಹಿಂದಕಿನ ಜನ್ಮದಾಗ ನಂದು ಮುಂಬುದಿತ್ತ ಕಲ್ಮೇಶ. ಯಾವ ಕಲ್ಮೇಶ ಇವರು?
ಇವರು ಇವರು ಗಜದೊಡ್ಡ ಗುರುಗಳು ಇವರು.
ಯಾಕಂದ್ರ ಯಾವ ಜನ್ಮದ ನೀವು ತಿಳ್ಕೊಂಡ್ರೆ ತಪ್ಪೈತಿ. ಹಿಂದಕಿನ ಜನ್ಮದಾಗ ನಾ ಮುಂಬ್ ಉಳ್ದೈತೈತಿ ಏನಿಲ್ಲ. ದಯವಿಟ್ಟು ಯಾವ ಜನ್ಮದ ಗೊತ್ತೈತಿ, ಇದೇ ದ್ರಾಗ ರಗಡಾಗೈತಿ. ನಿದ್ದಿಗಣ್ಣಾಗ ಬಂದು ಹ್ಯಾಂತಿ ಎಬ್ಸಿದ್ದು ಗೊತ್ತಾಯ್ತು. ನೀ ಯಾವಾಗ ಎಬ್ಸಿದಿ?
ಆಯ್ತು, ನಿನಗೆ ಗೊತ್ತಾಯಿಲ್ಲ ಅಂದ್ರದ್ದು ನಿಶ್ಚಯ ಆಗಿತ್ತಲ್ಲ.
ಹ ಅದಕ್ಕೆ ಬಹಳ ಮಾತಾಡಿ ಒಂದು ಸಣ್ಣ ಚಾಲ ಹಾಡಿ ಮಂಗಲ ಮಾಡಿಕೊಂಡು ಮಾಡಿಕೊಡ್ಬೇಕಂತ ತಿಳ್ಕೊಂಡು ವಿನಂತಿ. ಬರ್ರಿ.
ಹೌದು.